Hi friends, welcome to my channel. ಇವತ್ತು ಶುಕ್ರವಾರ, ಟೈಮ್ ಕರೆಕ್ಟಾಗಿ 10:30 ಆಗಿದೆ. ಮತ್ತು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೀನಿ ಇವತ್ತು. ನೆನ್ನೆ ಎಲ್ಲ ಸ್ವಲ್ಪ ಮಾಡಿಕೊಂಡೆ, ಇವತ್ತು ಸ್ವಲ್ಪ ಮಾಡಬೇಕು. ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದೆ. ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು ಇವಾಗ. ಸ್ವಲ್ಪ ಕೆಲಸ ಆಗಲಿ ಅಂತ ಸುಮ್ಮನೆ ಚಿತ್ರಾನ್ನ ಮಾಡಿದ್ದೀನಿ. ನಾನು ಡೈರೆಕ್ಟಾಗಿ ಎಲ್ಲ ಒಗ್ಗರಣೆ ಹಾಕಿ ಅಕ್ಕಿ ಹಾಕಿ ಒಂದು ವಿಸಲ್ ಕೂಗಿಸ್ಬಿಟ್ಟೆ. ಮತ್ತು ಗೊಜ್ಜು ಅನ್ನ ಎಲ್ಲ ಎಲ್ಲಿ ಸಪ್ರೇಟ್ ಮಾಡೋದಂತ ಹೇಳಿಬಿಟ್ಟು ಇಲ್ಲಿ ಸ್ಕೂಲಲ್ಲೆಲ್ಲ ಮಾಡ್ತಾರಲ್ವ, ಮಿಡ್ಲ್ ಸ್ಕೂಲಲ್ಲಿ ಕೂಡ ಈ ಥರನೇ ಮಾಡ್ತಿದ್ದಿದ್ದು ನಾವು ಅವಾಗ ಸ್ಕೂಲ್ಗೆ ಹೋದಾಗ. ಇವಾಗ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಜಾಸ್ತಿ ಜನ ಮಕ್ಕಳಲ್ವಾ, ಒಂದೇ ಸತಿ ಗೊಜ್ಜು ಅನ್ನ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಗೊಜ್ಜೆಲ್ಲ ಮಾಡಿಬಿಟ್ಟು ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಅದರಲ್ಲೇ ಹಾಕಿ ಮಿಕ್ಸ್ ಮಾಡಿ ಬೇಯಿಸ್ಬಿಡ್ತಿದ್ರು. ಚೆನ್ನಾಗಿರ್ತಿತ್ತು ಟೇಸ್ಟ್ ಮಾತ್ರ. ನಾನು ಕೂಡ ಅವಾಗವಾಗ ಇದೇ ಥರನೇ ಮಾಡ್ಕೊತೀನಿ. ಟೈಮ್ ಇಲ್ಲ ಮತ್ತೆ ಅಂತ ಹೇಳಿದ್ರೆ ಇವಾಗ ನಮ್ಮ ಗುಂಡ ಕೂಡ ಆಟ ಮಾಡ್ತಾ ಇರ್ತಾರೆ ಒಂದೊಂದ್ಸತಿ, ಅದಕ್ಕೋಸ್ಕರ ಬಾಯ್ ಅದಕ್ಕೋಸ್ಕರ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಸಲ್ ಕೂಗಿಸ್ಬಿಡ್ತೀನಿ, ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ಟು. ಅದಕ್ಕೆ ಬೇಗ ಆಯಿತು. ಇನ್ನು ಸ್ವಲ್ಪ ಜಾಸ್ತಿ ಕ್ಲೀನಿಂಗ್ ಇದೆ, ಇದೆಲ್ಲ ಹೊರಗಡೆ ನೋಡಿ. ಈ ಪಟ್ಲಿ ಮರಿ ಇರೋದ್ರಿಂದ ತುಂಬ ಕಸ ಎಲ್ಲ ಜಾಸ್ತಿ ಇರುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಅಷ್ಟೇ. ಇನ್ನು ಚಿಕ್ಕಮ್ಮ ಹುಲ್ಲೆಲ್ಲ ಕಿತ್ಕೊಬಂದಿದ್ರು, ಇನ್ನು ಚೇರ್ ಮೇಲೆ ಇಟ್ಟಿದ್ದೀನಿ, ಇದೆಲ್ಲ ಕ್ಲೀನ್ ಮಾಡಬೇಕು. ಫ್ಯಾನ್ ಕೂಡ ತುಂಬ ಗಲೀಜಾಗಿದೆ, ಅದೆಲ್ಲ ಒರೆಸ್ಬಿಟ್ಟು ಆ ಟೇಬಲೆಲ್ಲ ಚೇಂಜ್ ಮಾಡಬೇಕು. ಅದಕ್ಕೆ ಇನ್ನು ಬಟ್ಟೆ ಕೂಡ ಇದೆ, ಬಟ್ಟೆ ಒಗಿಬೇಕು, ಇನ್ನು ನೆನೆಸಿಲ್ಲ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನೆನೆಸ್ತೀನಿ, ಸಂಜೆ ಹಂಗೆ ಒಗ್ದಾಕ್ತೀನಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿದೆ, ಅದಕ್ಕೋಸ್ಕರ ಲೇಟಾಗೆ ನೆನೆಸ್ತೀನಿ. ಅಷ್ಟರೊಳಗೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈ ಟೇಬಲ್ ತೆಗೆದ್ಬಿಟ್ಟು ಎಲ್ಲ ಇಡಬೇಕು, ಇಲ್ಲೆಲ್ಲ ಸ್ವಲ್ಪ ಚೆನ್ನಾಗಾಗುತ್ತೆ, ಜಾಗ ಫ್ರೀ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಫ್ರಿಜ್ ಬಂದು ಇಲ್ಲಿ ಇತ್ತು, ಆ ಫ್ರಿಜ್ ಕೂಡ ಆ ಕಡೆ ಮೂಲೆಗೆ ಸರಿಸ್ಬಿಟ್ಟಿದ್ದೀನಿ. ಕಾಣಿಸುತ್ತೆ ಇಲ್ವಾ? ಮತ್ತು ಅದೊಂದು ಸ್ವಲ್ಪ ಬಟ್ಟೆ ಎಲ್ಲ ಮಡಚಬೇಕು, ಅದೆಲ್ಲ ಎತ್ತಿಡಬೇಕು, ರೂಮ್ ಕೂಡ ಸ್ವಲ್ಪ ಕ್ಲೀನ್ ಮಾಡಬೇಕು. ಅದಕ್ಕೆ ತುಂಬ ಕೆಲಸ ಇದೆ. ಅವಸ್ಥೆ ಅಷ್ಟೆ, ಇದೆಲ್ಲ ಮಾಡ್ಕೋಬೇಕು. ಇನ್ನು ವೀಡಿಯೋಸ್ ಅಂತೂ ಇವನು ಮಲಗೋವರೆಗಂತೂ ನನಗೆ ಕೆಲಸನೇ ಆಗೋದಿಲ್ಲ. ಸುಮ್ಮನೆ ಎಷ್ಟು ಇದು ಮಾಡ್ತಾನೆ ಅಂದರೆ ಅಪ್ಪಪ್ಪ ಹೇಳೋದಕ್ಕಾಗೋದಿಲ್ಲ. ಇವಾಗ ಅವನ ಜೊತೆಗೆ ನಾನು ಆಟ ಆಡಬೇಕು. ನೋಡಿ, ಬಾಲ್ ಆಟ ಆಡ್ತಾನೆ, ಬಾಲ್ ಹೋಗ್ಬಿಟ್ಟು ಸೀದಾ ರೋಡಿಗೆ ಹೋಗ್ಬಿಟ್ಟು ಮತ್ತೆ ನಾನೇ ಓಡೋಗಿ ತೊಗೊಂಬರ್ಬೇಕು. ಅದು ರಬ್ಬರ್ ಬಾಲ್ ಆದರೆ ಇಲ್ಲೇ ಎಲ್ಲಾದರೂ ಇರುತ್ತೆ, ಮತ್ತು ಅದು ಪ್ಲಾಸ್ಟಿಕ್ ಅಲ್ವಾ, ಬೇಗನೆ ಹೋಗ್ಬಿಡುತ್ತೆ ರೋಡಿಗೆ. ಅದಕ್ಕೋಸ್ಕರ ಏನಾದರೂ ಒಂದು ಕೆಲಸ ಇಟ್ಟೇ ಇಡ್ತಾ ಇರ್ತಾನೆ. ಇದೆಲ್ಲ ಕ್ಲೀನ್ ಮಾಡಬೇಕು. ಇಷ್ಟೊತ್ತೆಲ್ಲ ಆಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ವ್ಲಾಗ್ಸ್ ಅಂತೂ ಲೇಟಾಗಿ ಬರುತ್ತೆ ಫ್ರೆಂಡ್ಸ್. ನನ್ನದು ರೀಚಾರ್ಜ್ ಖಾಲಿ ಆಗಿಬಿಟ್ಟಿದೆ, ಯಾವಾಗ ಅಪ್ಲೋಡ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಕರೆನ್ಸಿ ಹಾಕ್ಸ್ಕೋಬೇಕು ಇವಾಗ ಸದ್ಯಕ್ಕೆ. ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತೀವಲ್ವ, ಅದಕ್ಕೆ ಸ್ವಲ್ಪ ಡಾಟಾ ಕೂಡ ಜಾಸ್ತಿ ಬೇಕು. ಒಂದೆರಡು 2.5 GB ಹಂಗೆ ಇರೋದನ್ನು ನೋಡ್ಕೊಂಬಿಟ್ಟು ರೀಚಾರ್ಜ್ ಮಾಡ್ಕೊಬೇಕು. ಅದಕ್ಕೋಸ್ಕರ ಅಷ್ಟೊಂದು ಅಮೌಂಟ್ ಇಲ್ಲ ಇವಾಗ ಸದ್ಯಕ್ಕೆ. ಒಂದೆರಡು ದಿನ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ನೋಡೋಣ. ಹಾಕ್ಸ್ಕೋಬೇಕು, ಯಾವಾಗ ಹಾಕ್ಸ್ಕೋಬೇಕು ಗೊತ್ತಿಲ್ಲ. ನೋಡಿ, ರೋಡಿಗೆ ಹೋಯ್ತು ಮತ್ತು ಅಮ್ಮ ಹೋಯ್ತು ಅಂತ ಹೇಳ್ತಾ ಇದ್ದಾನೆ, ಹೋಗಿ ತೊಗೊಂಬರಬೇಕು. ಓಕೆ ಫ್ರೆಂಡ್ಸ್, ಜಾಸ್ತಿ ಡಿಸ್ಟರ್ಬೆನ್ಸ್ ಅನಿಸುತ್ತೆ.
ವ್ಲಾಗ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇನ್ನು ಅವನ್ನ ಮಲಗಿಸ್ಬಿಟ್ಟೆ. ಮಲಗಿಸೋವರೆಗೂ ನನಗೆ ಕೆಲಸ ಅಂತೂ ಆಗೋದಿಲ್ಲ ಅಂತ ಗೊತ್ತು. ಇನ್ನು ಅದಕ್ಕೋಸ್ಕರ ಫಸ್ಟ್ ಮಲಗಿಸ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನಾಳೆ ಶನಿವಾರ, ಶನಿವಾರ ಆಗಿರೋದ್ರಿಂದ ಮತ್ತು ನಾಳೆ ತುಂಬ ಒಳ್ಳೆ ದಿನ ಇದೆ ಅಲ್ವಾ? ಇನ್ನು ಅದಕ್ಕೋಸ್ಕರ ಇವತ್ತೆಲ್ಲ ಸ್ವಲ್ಪ ಚೆನ್ನಾಗಿ ಡೀಪ್ ಕ್ಲೀನ್ ಮಾಡೋಣ. ನಾಳೆ ಬೆಳಗ್ಗೆ ಎದ್ದ ತಕ್ಷಣನೇ ಸುಮ್ಮನೆ ನೆಲ ಎಲ್ಲ ಒರೆಸ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ನಾನು ಶುಕ್ರವಾರನೇ ಎಲ್ಲ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡೆ ಮನೆಯೆಲ್ಲ. ನೋಡ್ತಾ ಇರ್ಬೋದು, ಎಷ್ಟು ಆಟ ಸಾಮಾನು ತಂದು ಕೊಟ್ಟರು ಕೂಡ ಒಂದು ದಿನನೂ ಇಟ್ಕೊಳ್ಳಲ್ಲ ನೀಟಾಗಿ ಅವನು. ಎಲ್ಲ ಕಿತ್ತು ಕಿತ್ತಾಕೋದು, ಟೈರೆಲ್ಲ ಕಿತ್ತಾಕೋದು, ಮತ್ತು ಏನಾದರೂ ಸ್ವಲ್ಪ ಲೂಸ್ ಆಗಿದ್ರೆ ಸಾಕು ಅದನ್ನೆಲ್ಲ ಕಿತ್ತಾಕೋದಂಗೆಲ್ಲ ಮಾಡ್ತಾನೆ ಇರ್ತಾನೆ. ಮತ್ತು ನನಗೆ ಒಂಥರ ಅನಿಸ್ತಾ ಇರುತ್ತೆ, ಈ ಥರ ಆಟ ಆಡೋಕ್ಕೆಲ್ಲ ತೊಗೊಂಡ್ಬಿಡ್ತಾನ, ಅದು ಒಂದು ಕೂಡ ಚೆನ್ನಾಗಿರಲ್ಲ, ಎಲ್ಲ ಮುರಿದು ಮುರಿದು ಹಾಕಿರ್ತಾನೆ. ಸಡನ್ನಾಗಿ ಯಾರಾದರೂ ನೋಡಿದ್ರೆ ಏನಪ್ಪ ಈ ಥರ ಎಲ್ಲ ಮುರಿದೋಗಿರೋವೇ ಕೊಟ್ಟಿದ್ದಾಳೆ ಆಟ ಆಡೋದಕ್ಕೆ ಅಂದ್ಕೊಂತಾರೆ ನಾನಂತೂ ಅನ್ನೋ ಥರ ಕೂಡ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಆ ಥರ ಕೂಡ ಆಗುತ್ತೆ. ಈ ವಾಕರಂತೂ ತಂದು ಎಷ್ಟು ದಿನ, ಎಷ್ಟು ವರ್ಷನೇ ಆಯಿತು ಪಾಪ. ಅವಾಗ ಅವನಿಗೆ ಒಂದು 8 ತಿಂಗಳು 9 ತಿಂಗಳು ಇತ್ತು ಅನಿಸುತ್ತೆ, ಅವಾಗ ತೊಗೊಂಬಂದಿದ್ದೆ ನಾನು. ಅವಾಗಿಂದ ಕೂಡ ಹಂಗೆ ಇದೆ ಅದು. ಅದನ್ನಂತೂ ಬಿಡ್ತಾನೆ ಇಲ್ಲ ಅವನು. ಇವಾಗಲೂ ಸಮೇತ ಅದ್ರ ಜೊತೆಗೆ ಆಟ ಆಡ್ತಾ ಇರ್ತಾನೆ. ಅದನ್ನು ಬೇಡ ಅಂತ ಹೇಳ್ಬಿಟ್ಟು ಎಷ್ಟೋ ಸರಿ ಗುಜ್ರಿಗೆ ಹಾಕಿದ್ರು ಕೂಡ ನೋಡ್ಕೊಂಡ್ಬಿಡ್ತಾನೆ. ಮಿಸ್ಸಾಗಿ ನೋಡ್ಕೊಂಡ್ರಂತೂ ಅದು ಮತ್ತೆ ಅವ್ರು ಬಿಚ್ಚಿ ವಾಪಸ್ ಕೊಡೋವರೆಗೂ ಬಿಡೋದಿಲ್ಲ, ಅಷ್ಟು ತುಂಬ ಅಳ್ತಾ ಇರ್ತಾನೆ. ಒಂದ್ಸತಿ ಹಿಂಗೆ ಮಿಸ್ಸಾಗಿ ಹಾಕ್ಬಿಡೋಣ, ಬೇಡ ಸಾಕು, ಇದೆಲ್ಲ ಫುಲ್ಲು ಇದಾಗ್ಬಿಟ್ಟಿದೆ ಅಂತೇಳ್ಬಿಟ್ಟು ಹಾಕಿದ್ವಿ. ಅವ್ರು ಬಂದುಬಿಟ್ಟು ಟೆಂಪೋ ಹಿಂದೆ ಕಟ್ಕೊಂಡ್ಬಿಟ್ಟಿದ್ರು ಅದನ್ನು. ಇವ್ನು ಅದು ಹೆಂಗೆ ನೋಡ್ಕೊಂಡೋ ಗೊತ್ತಿಲ್ಲ, ನೋಡ್ಕೊಂಬಿಟ್ಟ. ಆಮೇಲೆ ಸುಮ್ಮನೆ ಅಳು ಅಳು, ಅದು ಬಿಚ್ಕೊಡೋವರೆಗೂ ಅಳು ನಿಲ್ಲಿಸಿರ್ಲಿಲ್ಲ ಪಾಪ. ಅವಣ್ಣ ಮತ್ತೆ ಬಿಚ್ಚು ವಾಪಸ್ ಕೊಟ್ಟೋದ್ರು. ಆವಾಗಿಂದ ಮತ್ತೆ ಅದನ್ನು ಹಾಕೋಕ್ಕೆ ಹೋಗಲಿಲ್ಲ. ನೋಡೋಣ ಅದೆಷ್ಟು ವರ್ಷ ಆಟ ಆಡ್ಕೊತಾನೆ ಆಟ ಆಡ್ಕೊಳ್ಳ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೀನಿ ನಾನು ಅದನ್ನು. ಇನ್ನು ಬರೀ ಇಷ್ಟೇ, ಸುಮ್ಮನೆ ದುಡ್ಡು ಕೊಟ್ಟು ಕೊಟ್ಟು ತೊಗೊಂಬರೋದು, ಎಲ್ಲ ಮುರಿದು ಮುರಿದು ಹಾಕ್ಕೊಂಬಿಟ್ಟು ಅದ್ರ ಜೊತೆಗೇನೆ ಆಟ ಆಡ್ತಾ ಇರ್ತಾನೆ. ಏನು ಮಾಡೋದಕ್ಕಾಗೋದಿಲ್ಲ ಅಷ್ಟೇ. ಅವ್ರು ಯಾವುದ್ರಲ್ಲಿ ಖುಷಿ ಪಡ್ತಾರೋ ಅದು ನಾವು ನೋಡ್ಕೊಂಡು ಸುಮ್ಮನೆ ನಾವು ಕೂಡ ಖುಷಿ ಪಡ್ಬೇಕಷ್ಟೇ. ಅದು ಚೆನ್ನಾಗಿರಲಿ, ಚೆನ್ನಾಗಿ ಇಟ್ಕೊಂಡು ಆಟ ಆಡೋ ಅಂತಂದರೆ ಅವ್ರು ಕೇಳೋದೇ ಇಲ್ಲ. ಇನ್ನು ಮಣ್ಣಕ್ಕೆಲ್ಲ ತೊಗೊಂಡೋಗಿ ಆಟ ಆಡ್ತಾ ಇರ್ತಾನೆ. ಅದು ಅಲ್ಲೊಂದು ಪೀಸ್ ಇಲ್ಲೊಂದು ಪೀಸ್ ಎಲ್ಲ ಬಿದ್ದಿರುತ್ತೆ. ಲಾಸ್ಟಲ್ಲಿ ನಾನೇ ಹೋಗ್ಬಿಟ್ಟು ಅದೆಲ್ಲ ಆರಿಸ್ಕೊಂಬರ್ಬೇಕು. ಆ ಥರ ಕೂಡ ಮಾಡ್ತಾ ಇರ್ತಾನೆ ಅವನು. ಇನ್ನು ಅದಕ್ಕೋಸ್ಕರ ಇನ್ನು ಬಟ್ಟೆ ಕೂಡ ಒಂದು ಸ್ವಲ್ಪ ಹಂಗೆ ಇದ್ವು, ಅವನ್ನೆಲ್ಲ ಫೋಲ್ಡ್ ಮಾಡಿ ನೀಟಾಗಿಟ್ಟೆ. ಇನ್ನು ಮನೆಯಲ್ಲಿ ಸ್ವಲ್ಪ ಪಾತ್ರೆ ಕೂಡ ಇದ್ವು, ಪಾತ್ರೆ ಎಲ್ಲ ಹೊರಗಡೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವನು ಕೂಡ ಎಲ್ಲ ನೀಟಾಗಿ ಹೊರಗಡೆ ಹಾಕಿ ಹೊರಗಡೆ ಇಟ್ಟು ಬಂದೆ. ಆಮೇಲೆಲ್ಲ ತೊಳ್ಕೊಳೋಣ, ಫಸ್ಟು ನೆಲ ಎಲ್ಲ ಒರೆಸ್ಕೊಂಬರೋಣ ಅಂತೇಳ್ಬಿಟ್ಟು. ಇನ್ನು ಮಕ್ಕಳನ್ನ ಮಲಗಿಸಿದಾಗ ಯಾವ ಟೈಮ್ಗೆ ಎದ್ದೇಳ್ತಾರೋ ಗೊತ್ತಿಲ್ಲ. ಒಂದೊಂದು ಸತಿ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾರೆ, ಒಂದೊಂದು ಸತಿ ಬೇಗನೆ ಎದ್ಬಿಡ್ತಾರೆ. ಅವರು ಎದ್ದೊಳಕ್ಕಿಂತ ಮುಂಚೆನೇ ನಾವು ಕೆಲಸ ಮಾಡಿಕೊಂಡ್ರೆ ಬೆಸ್ಟು. ನಿಜವಾಗ್ಲೂ ಒಬ್ಬೊಬ್ಬರನ್ನೂ ಕೂಡ ನಮ್ಮ ಕೈಲಿ ಸುಧಾರ್ಸೋಕ್ಕಾಗೋದಿಲ್ಲ. ಒಂದೊಂದು ಸತಿ ಅಷ್ಟು ಹಠ, ಅಷ್ಟು ತರಲೆ ಮಾಡ್ತಾ ಇರ್ತಾರೆ. ಮನೇಲಿ ಒಂದೊಂದು ಮನೇಲಿ ಇಬ್ಬಿಬ್ಬರು ಮೂರು ಮೂರು ಜನ ಮಕ್ಕಳಿರ್ತಾರೆ. ಹೆಂಗೆ ಅವರು ಅಂದರೆ ಯಾವ ಥರ ಎಷ್ಟು ತಾಳ್ಮೆಯಿಂದ ಯಾವ ಥರ ಇದು ಮಾಡ್ಕೊಂಡು ಹೋಗ್ತಾರಪ್ಪ ಅಂತ ಅನಿಸ್ಬಿಡುತ್ತೆ. ನಮ್ಮ ಕೈಲಂತೂ ನಿಜವಾಗ್ಲೂ ಒಬ್ಬೊಬ್ಬರನ್ನೇ ಸುಧಾರ್ಸೋದಕ್ಕಾಗಲ್ಲ. ಇನ್ನು ಮೂರು ಮೂರು ಜನ, ಇಬ್ಬಿಬ್ಬರು ಜನ ಮಕ್ಕಳನ್ನ ಸುಧಾರಿಸ್ಕೊಂಡು, ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಟೈಮ್ ಸರಿಯಾಗಿ ಮನೆಯಲ್ಲೆಲ್ಲ ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು, ಮತ್ತು ಫ್ಯಾಮಿಲಿ ಅಂದಮೇಲೆ ಎಲ್ಲರೂ ಇರ್ತಾರೆ, ಅತ್ತೆ ಮಾವ ಮನೇಲಿ ಎಲ್ಲರೂ ಇರ್ತಾರೆ, ಅವ್ರನ್ನೆಲ್ಲ ನೋಡಿಕೊಂಡು ಹೆಂಗಪ್ಪ ನಿಭಾಯಿಸ್ತಾರೆ ಇವರು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಅಷ್ಟು ಇದಾಗ್ಬಿಡುತ್ತೆ. ಅಷ್ಟೇ ಮಕ್ಕಳಾದ್ಮೇಲೆ ಸ್ವಲ್ಪ ಅವ್ರಿಗೆ ಬುದ್ಧಿ ಬರೋವರೆಗೂ, ಒಂದು ಸ್ವಲ್ಪ ದೊಡ್ಡವರಾಗೋವರೆಗೂ ಅಷ್ಟೇ. ಅವ್ರಿಗೇನು ಗೊತ್ತಾಗಲ್ಲಲ್ವ, ನಾವೇನು ಮಾಡ್ತೀವಿ ಅಂತಲೇ ಅವ್ರಿಗೆ ಅರ್ಥ ಆಗ್ತಾ ಇರಲ್ಲ. ಆ ಥರ ಏನೂ ಮಾಡೋದಕ್ಕಾಗಲ್ಲ, ಎಲ್ಲ ಕೂಡ ನಿಭಾಯಿಸ್ಕೊಂಡು ಹೋಗ್ಬೇಕು ನಾವು. ಇನ್ನು ನಾನು ಬಂದು ಒಂದು ಶಾಂಪ್ ಇತ್ತು, ಶಾಂಪ್ ತೊಗೊಂಡ್ಬಿಟ್ಟು ಎಲ್ಲ ಫಸ್ಟು ಶಾಂಪ್ ನೀರಲ್ಲೆಲ್ಲ ತೊಳಿತಾ ಇದ್ದೀನಿ. ವಿಮ್ ಲಿಕ್ವಿಡ್ ಹಾಕಿ ಸ್ವಲ್ಪ ಚೆನ್ನಾಗಿ ಬ್ರಷ್ ಹಾಕಿ ಉಜ್ಜಿದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ ಬಂಡೆ ಎಲ್ಲ ಕೂಡ. ವಿಮ್ ಲಿಕ್ವಿಡ್ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಶಾಂಪ್ ಇತ್ತು ಮನೇಲಿ. ನಾನು ಶಾಂಪ್ ಹಾಕ್ಬಿಟ್ಟು ಫಸ್ಟ್ ಎಲ್ಲ ನೀಟಾಗಿ ಉಜ್ಕೊಬಂದೆ. ಆಮೇಲೆ ನೀಟಾಗಿ ಇನ್ನೊಂದು ಸತಿ ಬೇರೆ ನೀರು ತೊಗೊಂಡ್ಬಿಟ್ಟು ಇನ್ನೊಂದು ಸತಿ ತೊಳೆಯೋಣ ಅಂತ ಹೇಳ್ಬಿಟ್ಟು, ಚಪ್ರದ ಕೆಳಗಂತೂ ತುಂಬ ಗಲೀಜಾಗುತ್ತೆ. ಇನ್ನು ನನ್ನ ಮಗನೇ ಅರ್ಧ ಗಲೀಜು ಮಾಡಿರ್ತಾನೆ. ಇನ್ನು ಪಟ್ಲಿ ಮರಿ ಇರೋದ್ರಿಂದಂತೂ ಇನ್ನೂ ಸಖತ್ತು ಗಲೀಜು. ಹಿಂಗೆ ನಾವು ಓಡಾಡ್ತಾ ಇರ್ತೀವಿ, ಕಾಲಲ್ಲೆಲ್ಲ ಅದು ಪಿಚ್ಚಿಗೆ ಹಾಕಿರುತ್ತಲ್ಲ, ಅದನ್ನೆಲ್ಲ ತುಳ್ಕೊಂಡು, ಮತ್ತು ಇದು ಮೇವಿರುತ್ತಲ್ಲ, ಮೇವೆಲ್ಲ ತಿಂತಾ ಇರ್ತವೆ, ಕಡ್ಡಿ ಕಸ ಎಲ್ಲ ಕೂಡ ನಾವು ಕಾಲಲ್ಲೆಲ್ಲ ತುಳ್ಕೊಂಡು ಓಡಾಡ್ತಾ ಇರ್ತೀವ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಕ್ಲೀನ್ ಅಂತಲೇ ಅನಿಸೋದೇ ಇಲ್ಲ, ಅಷ್ಟು ಗಲೀಜು ಆಗ್ತಾನೇ ಇರುತ್ತೆ. ನಾವು ಒಂದು ಸ್ವಲ್ಪ ಹೊತ್ತು ಇವಾಗೆಲ್ಲ ಕ್ಲೀನ್ ಮಾಡಿರ್ತೀವಿ, ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ನೋಡಿದ್ರೆ ಮತ್ತೆ ಏನು ಕಸನೂ ಗುಡಿಸಿಲ್ಲ, ನೆಲನೂ ಒರೆಸಿಲ್ಲ ಅನ್ನೋ ಥರನೇ ಇರುತ್ತೆ ಜಾಗ. ಆ ಥರ ಏನೂ ಮಾಡೋದಕ್ಕಾಗೋದಿಲ್ಲ ಇವಾಗ ಮೂಕ ಪ್ರಾಣಿಗಳಾದ್ಮೇಲೆ ಅಷ್ಟೇ. ಅವನು ನೋಡಬೇಕು. ಇನ್ನೊಂದು ಚಿಕ್ಕಪ್ಪ ಬಂದು ಇನ್ನು ಸ್ವಲ್ಪ ದಿನ ಇಟ್ಕೊತೀನಿ, ಆಮೇಲೆ ಮಾರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನಾದರೂ ಸ್ವಲ್ಪ ಫೈಟ್ ನಡೀತಾ ಇದೆ ಚಿಕ್ಕಮ್ಮನಿಗೂ ಚಿಕ್ಕಪ್ಪನಿಗೂ, ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಪಟ್ಲಿ ಮರಿ ಮಾರಿದ್ರಂತೂ ಇನ್ನು ಮನೇಲಿ ಯಾವಾಗಲೂ ಕ್ಲೀನಾಗಿರುತ್ತೆ, ಏನು ಗಲೀಜೇನಿರೋದಿಲ್ಲ. ಅಲ್ಲಿ ಚಿಕ್ಕಮ್ಮರ ಮನೆ ಹತ್ರ ಜಾಗ ಇದೆ, ತುಂಬ ಜಾಗ ಇದೆ. ಅಲ್ಲಿ ನೆರಳಿಲ್ಲ, ಚಪ್ರ ಬೇರೆ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಇಲ್ಲೇ ಕಟ್ಟಾಕಿದ್ದಾರೆ. ಇನ್ನು ನಾನು ಕೂಡ ಯಾವಾಗಲೂ ಮನೆ ಹತ್ರನೇ ಇರ್ತೀನಿ ಅಂತ ಹೇಳ್ಬಿಟ್ಟು ಅವನ್ನ ನೋಡ್ಕೊಂಡಿರ್ತೀನಿ ಅಂತ ಹೇಳಿ ಇಲ್ಲೇ ಬಿಟ್ಟಿದ್ದಾರೆ. ಅವು ಯಾವಾಗಲೂ ಇಲ್ಲೇ ಇರ್ತವೆ. ಇನ್ನು ಅವಳದು ಕೂಡ ಕೆಲಸನೇ ನನಗೆ, ಅದನ್ನು ಕೂಡ ನೋಡ್ಕೋಬೇಕು. ಟೈಮ್ ಸರಿಯಾಗಿ ನೀರು ಇಡಬೇಕು, ಮತ್ತು ಟೈಮ್ ಸರಿಯಾಗಿ ಮೇವು ಹಾಕಬೇಕು, ಅದೆಲ್ಲ ನೋಡ್ಕೋಬೇಕು. ನೋಡ್ಕೊತೀನಿ, ಅದೇನು ಸ್ವಲ್ಪ ದೊಡ್ಡ ಕೆಲಸ ಏನಲ್ಲ. ಪಾಪ ಅವ್ರು ಮೇವು ಹಾಕಿದ್ರೆ ಅವು ಪಾಡ್ಗೆ ಅವು ತಿನ್ಕೊಂಡು ಆರಾಮ್ಸೆ ಇರ್ತವೆ. ಇನ್ನು ಎಲ್ಲ ಕೂಡ ಫಸ್ಟು ಸೋಪ್ ನೀರಲ್ಲೆಲ್ಲ ತೊಳ್ಕೊಬಂದು ಆಮೇಲೆ ಬೇರೆ ನೀರು ತೊಗೊಂಬಿಟ್ಟು ಎಲ್ಲ ಒರೆಸ್ಕೊಂಬಂದೆ. ಇವಾಗ ಲಾಸ್ಟಲ್ಲಿ ಇದು ನಾನು ಗುರುವಾರನೂ ಕೂಡ ನೆಲ ಒರೆಸಿದ್ನಲ್ವ, ಇನ್ನು ಸುಮ್ಮನೆ ಜಸ್ಟ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಒರೆಸ್ಕೊಂಬರ್ತಾ ಇದ್ದೀನಿ. ಮತ್ತು ಶನಿವಾರ ಕೂಡ ಸ್ವಲ್ಪ ಆವಾಗ ಕೂಡ ಮೇಲೆ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಲ್ವ, ಇನ್ನು ಶನಿವಾರನೂ ನೆಲ ತೊಳಿಬೇಕಂತ ಹೇಳ್ಬಿಟ್ಟು ಸ್ವಲ್ಪ ನೀಟಾಗಿ ಒರೆಸ್ಕೊಂಬರ್ತಾ ಇದ್ದೀನಿ. ಸುಮ್ಮನೆ ಯಾವ್ದು ಬಟ್ಟೆ ಮಾಡಿಕೊಂಡು ಇದೇ ಥರನೇ ಗುರುವಾರ, ಶುಕ್ರವಾರ, ಶನಿವಾರ 3 ದಿನ ಮತ್ತೆ ಕಂಟಿನ್ಯೂ ಆಗಿ ಒರೆಸ್ಕೊಳ್ತಾ ಇರ್ತೀನಿ. ಭಾನುವಾರ ಒರೆಸಲ್ಲ, ಮತ್ತು ಸೋಮವಾರ ಮಂಗಳವಾರ ಒರೆಸ್ತೀನಿ. ಮತ್ತು ಬುಧವಾರ ಒಂದಿನ ಗ್ಯಾಪ್ ಇರುತ್ತೆ ಅಷ್ಟೇ. ಮತ್ತು ಆ್ಯಸ್ ಯೂಸ್ವಲ್ ಆಗಿ ಮತ್ತು ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಹಾಗೆ ಒರೆಸ್ತಾನೆ ಇರ್ತೀವಲ್ಲ, ಅಷ್ಟೊಂದು ಏನು ಗಲೀಜು ಅನಿಸಲ್ಲ. ಆದರೆ ಈ ಸ್ವಲ್ಪ ಓಡಾಡ್ಕೊಂಡು ಎಲ್ಲ ಇರ್ತೀವಲ್ಲ, ಅದಕ್ಕೆ ಸ್ವಲ್ಪ ಗಲೀಜು ಅಂತಲೇ ಅನಿಸುತ್ತೆ. ಇನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಹೊರಗಿಂದೆಲ್ಲ ಸೋಪ್ ನೀರೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಬೇರೆ ನೀರು ತೊಗೊಂಬಿಟ್ಟು ಅದನ್ನು ನೀಟಾಗೆಲ್ಲ ಒರೆಸ್ಕೊಂಬಂದು ಇನ್ನು ಇಲ್ಲೂ ಕೂಡ ಎಲ್ಲ ಒರೆಸ್ಕೊಂಬರ್ತಾಯಿದ್ದೀನಿ. ಹೀಗೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ ಮನೇಲಿ, ಹುಡ್ಕೊಂಡು ಕೆಲಸ ಮಾಡಿದ್ರಂತೂ ಕಾಣಿಸ್ತಾನೆ ಇರುತ್ತೆ. ಇನ್ನು ಬಟ್ಟೆ ಕೂಡ ಎಲ್ಲ ನೆನೆಸಿಟ್ಟಿದ್ದೆ, ಬಟ್ಟೆ ಕೂಡ ಎಲ್ಲ ಒಗಿಬೇಕಿತ್ತು. ಇನ್ನು ಅಷ್ಟೊತ್ತಿಗೆ ಸಾಕಾಯಿತು ನನಗೆ ಅದೆಲ್ಲ ಒರೆಸ್ಕೊಂಬರೋಕ್ಕೆ. ಮಾಫ್ ತಗೊಂಡು ಒರೆಸ್ಬೋದು, ಮಾಫಲ್ಲೇ ನನಗೆ ಅಷ್ಟೊಂದು ಸಮಾಧಾನ ಅನಿಸೋದಿಲ್ಲ, ಯಾಕೋ ಕ್ಲೀನೇ ಆಗೋದಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನಾನು ಎಷ್ಟೇ ಆಗಲಿ ಕೂಡ ಬಟ್ಟೆಲೆಲ್ಲ ಒರೆಸ್ಬಿಡ್ತೀನಿ ನೀಟಾಗಿ. ಇನ್ನು ನೋಡ್ತಾ ಇರ್ಬೋದು, ಆಗಲೇ ಫುಲ್ಲು ಎಲ್ಲ ಫ್ಯಾನ್ ಬೇರೆ ಹಾಕಿದ್ನಲ್ವ, ಗಾಳಿಗೆಲ್ಲ ನೀಟಾಗಿ ಹಾರ್ಕೊಂಡ್ಬಿಟ್ಟಿತ್ತು, ಏನು ಅಷ್ಟೊಂದು ಇರಲಿಲ್ಲ. ಇನ್ನು ಸ್ಟವ್ ಕೂಡ ಗುರುವಾರ ಎಲ್ಲ ನೀಟಾಗಿ ಉಜ್ಜಿದ್ನಲ್ವ, ಜಸ್ಟ್ ಹಿಂಗೆ ಬಟ್ಟೆಲೆಲ್ಲ ಒರೆಸ್ಕೊಂಬಿಟ್ಟು ನೀಟಾಗಿ ನೆಲೆ ಎಲ್ಲ ಒರೆಸ್ಕೊಂಬಂದೆ. ಇಷ್ಟ ಆಯಿತು. ಇನ್ನು ಇಷ್ಟ ಆಗಿದ್ದು ಇನ್ನು ಬಟ್ಟೆ ಕೂಡ ಎಲ್ಲ ಹೊರಗಡೆ ತೆಗೆದ್ಬಿಟ್ಟು ಚೆನ್ನಾಗಿ ನೆನ್ಕೊಂಡಿದ್ವು. ಸ್ವಲ್ಪನೇ ಬಟ್ಟೆ ಇದ್ದಿದ್ದು, ಜಾಸ್ತಿ ಏನಿರಲಿಲ್ಲ. ಹೆಂಗೋ ನೆನೆಸಿದ್ದೆ ಒಳ್ಳೇದಾಯ್ತು ಅಂತ ಅನ್ನಿಸ್ತು. ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಕೆಲಸ ಮಾಡ್ಕೊಂಡು ಇಟ್ಕೊಬಿಟ್ರೆ ನಮಗೆ ಈಸಿ ಆಗುತ್ತೆ. ಮತ್ತು ಅದು ನಾಳೆ ಮಾಡೋಣ ನಾಳೆ ಮಾಡೋಣ ಅಂದರೆ ಅದು ಹಂಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಪಾತ್ರೆ ಕೂಡ ಹಂಗೆ ಇದ್ವು, ಪಾತ್ರೆ ಕೂಡ ತೊಳೆದಿರ್ಲಿಲ್ಲ, ಅವನು ಹಂಗೆ ಇಟ್ಟಿದ್ದೆ. ಬಿಸಿಲಂತೂ ಸ್ವಲ್ಪ ಚುರುಕಾಗೇ ಇತ್ತು ಬಿಸಿಲು. ಆಮೇಲೆ ಬರ್ತಾ ಬರ್ತಾ ಅಷ್ಟು ಬಿಸಿಲು ಅಂತಲೇ ಅನಿಸ್ಲಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾಯಿತ್ತು. ಇನ್ನು ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಿಂದನೇ ಸ್ವಲ್ಪ ಸಖತ್ತು ಬಿಸಿಲಲ್ವ, ಗಿಡದಲ್ಲಿದ್ದರೂ ಕೂಡ ಹೂವು ಎಷ್ಟೊಂದು ಬಾಡೋಗ್ಬಿಟ್ಟಿದ್ದಾವೆ. ಮತ್ತು ಪೂಜೆ ಕಿತ್ಕೊಳ್ಳೋಣ ಅಂತ ನೋಡಿದೆ, ಇದಾವೆ ಇಲ್ಲ ಅಂತೇಳ್ಬಿಟ್ಟು ತುಂಬ ಬಾಡೋಗ್ಬಿಟ್ಟಿದ್ದು. ಎಷ್ಟು ನೀರು ಹಾಕಿದ್ರು ಅಷ್ಟೇ ತುಂಬ ಒಂಥರ ಮುಖನೇ ಒಂಥರ ಬಾಡೋಗಿರುತ್ತಲ್ಲ, ಆ ಥರ ಹೂವಿನ ಮುಖ ಕೂಡ ಬಾಡೋಗ್ಬಿಟ್ಟಿರುತ್ತೆ ಬಿಸಿಲಿಗೆ, ಅಷ್ಟೊಂದು ಬಿಸಿಲಿದೆ. ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗೆದ್ಬಿಟ್ಟೆ. ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇವೆಲ್ಲ ಸ್ವಲ್ಪ ನೀಟಾಗಿ ಒಣಗಾಕೋಣ ಅಂತೇಳ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಇನ್ನು ಫುಲ್ಲು ಗಾಳಿಗೆ ಆರ್ಕೊಂಡ್ಬಿಡ್ತವೆ, ಅಷ್ಟೊಂದೇನು ಬಿಸಿಲೇನು ಬೇಕಾಗಿರಲ್ಲ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾನೆ ಇರ್ತಿತ್ತು. ಇನ್ನು ಅದಕ್ಕೋಸ್ಕರನೂ ಎಲ್ಲ ಕೂಡ ನೀಟಾಗಿ ಒಂದು ಕಡೆ ಎಲ್ಲ ಸರ್ಸ್ಬಿಟ್ಟು ಹಾಕಿ ಬಂದೆ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಯಾರು ಲೈಕೇ ಮಾಡ್ತಾ ಇಲ್ಲ, ಜಾಸ್ತಿ ವ್ಯೂಸ್ ಬಂದರೂ ಕೂಡ ಲೈಕ್ಸ್ ಕೊಡ್ತಾ ಇಲ್ಲ. ನನಗೆ ಅನಿಸುತ್ತೆ ಇಷ್ಟ ಆಗ್ತಾ ಇಲ್ಲ ಏನು ವೀಡಿಯೋಸ್, ಅದಕ್ಕೆ ಒಂದು ಸ್ವಲ್ಪ ಜನ ಲೈಕ್ ಮಾಡ್ತಾ ಇದ್ದಾರೆ ಅಷ್ಟೇ, ಇನ್ನು ಮತ್ತೆ ಲೈಕ್ಸೇ ಕೊಡ್ತಾ ಇಲ್ಲ, ಮತ್ತು ಕಮೆಂಟ್ಸ್ ಕೂಡ ಜಾಸ್ತಿ ಬರ್ತಾ ಇಲ್ಲ ಏನೋ ಅಂತಂದು ಕೂಡ ನನಗೆ ಆಗಲೇ ಯೋಚನೆ ಆಗ್ತಾಯಿದೆ. ಇನ್ನು ಮತ್ತೆ ನಾನು ಡೈಲಿ ರೊಟೀನೇ ನಾನು ನಿಮಗೆ ಅಪ್ಲೋಡ್ ಮಾಡೋಕ್ಕಾಗೋದು, ಅದು ಬಿಟ್ಟರೆ ಇನ್ನು ಬೇರೆ ಏನೂ ಇಲ್ಲ. ಅದಕ್ಕೋಸ್ಕರ ಮನೆ ಕೆಲಸ ಎಲ್ಲ ಮಾಡ್ಕೊತೀನಲ್ವ, ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಸಂಜೆ ಕೂಡ ಆಯಿತು. ಇನ್ನು ಪಾತ್ರೆ ಎಲ್ಲ ತೊಳೆದೆ, ಪಾತ್ರೆ ಎಲ್ಲ ತೊಳ್ಕೊಂಬಂದ್ಬಿಟ್ಟು ಇವಾಗ ಸ್ವಲ್ಪ ಟೀಗೆ ಇಟ್ಟಿದ್ದೀನಿ. ಆ ಟೀ ಕುಡಿಯೋವರೆಗೂ ಮತ್ತೆ ಮೈಂಡು ಚುರುಕಾಗಲ್ಲ ನಂದು. ಅದಕ್ಕೋಸ್ಕರ ಸಂಜೆ ಕೂಡ ಟೈಮ್ ಆಗಲೇ ಸಂಜೆ ಆಗ್ತಾ ಆಗ್ತಾ ಆಗಲೇ ನನಗೆ ಅನಿಸ್ತಾ ಇರುತ್ತೆ ಟೀ ಕುಡಿಬೇಕಂತೇಳ್ಬಿಟ್ಟು. ಇನ್ನು ಟೀ ಕೂಡ ಇಟ್ಟಿದ್ದೀನಿ, ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸ ಮಾಡ್ಕೊಳೋಣ ಅಂತ ಹೇಳಿ.
ತುಂಬ ಕೆಲಸ ಇತ್ತು. ಶುಕ್ರವಾರ ಅಂತೂ ಸಖತ್ತು ಕೆಲಸ ಮಾಡಿಬಿಟ್ಟೆ ಬೆಳಗ್ಗೆಯಿಂದ. ಮತ್ತು ಮಲಗೋವರೆಗೂ ಕೂಡ ನನಗೆ ಅಷ್ಟೊಂದು ಇದಿರಲಿಲ್ಲ. ಏನೇ ಹೇಳಿ ಸುಮ್ಮನೆ ಏನಿದ್ರೂ ಕೂಡ ಕಣ್ಣಿಗೆ ಕಾಣಿಸ್ತಾನೆ ಇರುತ್ತೆ ಮನೇಲಿ ಕೆಲಸ. ಇನ್ನು ಟೀ ಎಲ್ಲ ಕುಡಿದ್ಬಿಟ್ಟು ಇನ್ನು ಅಡುಗೆ ಕೂಡ ಮಾಡಿಕೊಂಡು ನನ್ನ ಮಗನಿಗೆ ಸ್ನಾನ ಮಾಡಿಸಿ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿದೆ. ನೋಡ್ತಾ ಇರ್ಬೋದು, ಸಿಂಪಲ್ ಪೂಜೆ ಆಯ್ತು ಅಷ್ಟೇ. ಇನ್ನು ಗಿಡದಲ್ಲಿ ಹೂವು ಅವಾಗ ತಾನೇ ಕಿತ್ಕೊಬಂದು ಇಟ್ಟಿದ್ದೆ, ಆದರೂ ಕೂಡ ಎಷ್ಟು ಒಂಥರ ಬಾಡೋಗಿರೋ ಥರ ಇತ್ತು. ಇನ್ನು ಅಷ್ಟರಲ್ಲೇ ಸಂಜೆ ಆಗ್ತಾ ಆಗ್ತಾ ಫುಲ್ಲು ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬಂತು. ಇನ್ನು ಗಾಳಿ ಬಂದು ಕರೆಕ್ಟಾಗಿ 7:15ಗೆ ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಚೆನ್ನಾಗಿ ಬಂತು ಮಳೆ. ಮತ್ತು ಗುಡುಗು, ಮಿಂಚು ಮತ್ತು ಮಳೆ ಮೂರು ಕೂಡ ಸಖತ್ತು ಬರ್ತಾಯಿತ್ತು. ಇನ್ನು ಕರೆಂಟ್ ಕೂಡ ಹೋಗ್ಬಿಟ್ಟಿತ್ತು. ನೋಡ್ತಾ ಇರ್ಬೋದು, ಅದ್ರಲ್ಲಿ ಸ್ವಲ್ಪ ಹಂಗೆ ಬಾಗ್ಲಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಚಪ್ಪರದ ಕೆಳಗಂತೂ ಫುಲ್ಲು ಸೋರ್ ಬಿಟ್ಟಿತ್ತು ಎಲ್ಲನೂ. ಅಷ್ಟು ಮಳೆ ಬಂತು, ಚೆನ್ನಾಗಿ ಬಂತು ಮಳೆ. ಇನ್ನು ಕರೆಂಟ್ ಕೂಡ ನೈಟ್ ಹೋಗಿರೋ ಕರೆಂಟು ಮತ್ತು ಶನಿವಾರ 10:30 ಕೊಟ್ಟಿದ್ದಾರೆ, ಅಲ್ಲಿವರೆಗೂ ಕರೆಂಟೇ ಇರಲಿಲ್ಲ. ಅಷ್ಟೊಂದು ಮಳೆ ಬಂತು, ಚೆನ್ನಾಗಿ ಬಂತು ಮಳೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.